ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳ ರಾಜ್ಕುಮಾರನೆಂದು ಕರೆಯಲಾಗುವ ಬುಧದೇವನ ಮಹಾಪರಿವರ್ತನೆ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ಗೋಚರ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳಲ್ಲಿ ಅತ್ಯಂತ ಚಿಕ್ಕ ಗ್ರಹವಾಗಿರುವ ಬುಧ ಗ್ರಹದ ಗೋಚರ ಸಾಮಾನ್ಯವಾಗಿ ಹೆಚ್ಚು ಮಹತ್ವಪೂರ್ಣವೆಂದು ನಂಬಲಾಗಿದೆ. ಪ್ರಸ್ತುತ ಸಿಂಹ ರಾಶಿಯಲ್ಲಿ ವಿರಾಜಮಾನನಾಗಿದ್ದ ಬುಧದೇವನು ಈಗ ಸೆಪ್ಟೆಂಬರ್ ತಿಂಗಳಿನ 23ನೇ ತಾರೀಕಿನ ದಿನದಂದು ಸಿಂಹ ರಾಶಿಯಿಂದ ನಿರ್ಗಮಿಸಿ ಕನ್ಯಾರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಕನ್ಯಾರಾಶಿಯು ಬುಧದೇವನ ಸ್ವರಾಶಿಯೇ ಆಗಿರುವುದರಿಂದಾಗಿ ಪ್ರತಿ ಬಾರಿ ಬುಧನ ಕನ್ಯಾರಾಶಿಯ ಗೋಚರ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ವಿಶೇಷವೆಂದರೆ ಇಲ್ಲಿ ಕನ್ಯಾರಾಶಿಯಲ್ಲಿ ಸೂರ್ಯದೇವನ ಉಪಸ್ಥಿತಿಯೂ ಇರಲಿದ್ದು, ಹೀಗಾಗಿ ಇಲ್ಲಿ ಬುಧ ಮತ್ತು ಸೂರ್ಯದೇವನ ಯುತಿಯೂ ಕೂಡ ನೆರವೇರಲಿದೆ. ಅಲ್ಲದೆ ಇಲ್ಲಿ ಕನ್ಯಾರಾಶಿಯಲ್ಲಿ ಕೇತು ಗ್ರಹದ ಉಪಸ್ಥಿತಿಯು ಇದರ ಪ್ರಭಾವಗಳು ಕೂಡ ಕೆಲ ಕ್ಷೇತ್ರಗಳ ಮೇಲೆ ಕಂಡುಬರಲಿವೆ. ಕನ್ಯಾರಾಶಿಯಲ್ಲಿ ಬುಧದೇವನು ಅಕ್ಟೋಬರ್ ತಿಂಗಳಿನ 10ನೇ ತಾರೀಕಿನ ದಿನದವರೆಗೂ ಗೋಚರಿಸಲಿದ್ದು, ಅಕ್ಟೋಬರ್ 10ರಂದು ಕನ್ಯಾರಾಶಿಯಿಂದ ನಿರ್ಗಮಿಸಿ ತುಲಾರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಪ್ರಸ್ತುತ ಕನ್ಯಾರಾಶಿಯಲ್ಲಿ ಬುಧದೇವನು ಹೆಚ್ಚು ಕಡಿಮೆ 17 ದಿನಗಳವರೆಗೂ ಗೋಚರಿಸಲಿದ್ದು, ಈ ಅವಧಿಯಲ್ಲಿ ಬುಧದೇವನು ಕೆಲ ಜಾತಕದವರಿಗೆ ಉತ್ತಮವೂ ಮತ್ತು ಕೆಲ ಜಾತಕದವರಿಗೆ ಒಂದಿಷ್ಟು ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಈಗಾಗಲೇ ಹೇಳಿರುವ ಹಾಗೆ ವೈದಿಕ ಜ್ಯೋತಿಷ್ಯದಲ್ಲಿ ಬುಧದೇವನನ್ನು ಗ್ರಹಗಳ ರಾಜ್ಕುಮಾರನೆಂದು ನಂಬಲಾಗಿದೆ. ಬುಧದೇವನು ಯುವ, ಸುಂದರ, ಬುದ್ಧಿವಂತಿಕೆ ಮತ್ತು ಪ್ರಭಾವಿ ಸಂವಹನ ಕೌಶಲ್ಯದ ಕಾರಕನಾಗಿದ್ದಾನೆ. ರಾಶಿ ಚಕ್ರದಲ್ಲಿ ಬುಧದೇವನು ಎರಡು ರಾಶಿಗಳ ಮೇಲೆ ತನ್ನ ಅಧಿಪತ್ಯ ಹೊಂದಿದ್ದಾನೆ. ಮಿಥುನ ಮತ್ತು ಕನ್ಯಾರಾಶಿಗಳು ಬುಧದೇವನ ಸ್ವಾಮಿತ್ವದ ರಾಶಿಗಳಾಗಲಿವೆ. ಹೀಗಿರಬೇಕಾದರೆ ಈಗ ಬುಧದೇವನು ತನ್ನದೇ ಸ್ವಾಮಿತ್ವದ ಕನ್ಯಾರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಕಾಲಪುರುಷ ಕುಂಡಲಿಯಲ್ಲಿ ಕನ್ಯಾರಾಶಿಯು 8ನೇ ಸ್ಥಾನದಲ್ಲಿ ಬರುತ್ತದೆ. ಕನ್ಯಾರಾಶಿಯು ಪೃಥ್ವಿ ತತ್ವ ಮತ್ತು ಸ್ತ್ರೀ ಸ್ವಭಾವದ ರಾಶಿಯಾಗಿದೆ. ಅಲ್ಲದೆ ಕನ್ಯಾರಾಶಿಯು ದ್ವಂದ್ವ ಸ್ವಭಾವದ ರಾಶಿಯಾಗಿದೆ. ಆದರೆ ಕನ್ಯಾರಾಶಿಯು ಬುಧದೇವನ ಸ್ವರಾಶಿಯಾಗಿರುವುದರ ಜೊತೆಗೆ ಇದು ಬುಧದೇವನ ಉಚ್ಚ ರಾಶಿಯೂ ಸಹ ಆಗಿದೆ. ಹೀಗಾಗಿ ಕನ್ಯಾರಾಶಿಯಲ್ಲಿ ಬುಧದೇವನ ಸ್ಥಿತಿ ಹೆಚ್ಚು ಸದೃಢವಾಗಿರುತ್ತದೆ ಎಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ ಇಲ್ಲಿ ಬುಧದೇವನ ಪ್ರಸ್ತುತ ಕನ್ಯಾರಾಶಿಯ ಗೋಚರದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಕನ್ಯಾರಾಶಿಯ ಗೋಚರದ ವೇಳೆಯಲ್ಲಿ ಬುಧದೇವನು ನಿಮ್ಮ ಚತುರ್ಥ ಭಾವದಲ್ಲಿಯೇ ಗೋಚರಿಸಲಿದ್ದಾನೆ.
ಇಲ್ಲಿ ಚತುರ್ಥ ಭಾವದ ಬುಧದೇವನು ನಿಮ್ಮ ಮನೆ ಪರಿವಾರದಲ್ಲಿ ಸಂತಸದ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಈ ಸಮಯವನ್ನು ಖಂಡಿತ ವಿಶೇಷವನ್ನಾಗಿಸಿದ್ದಾನೆ. ಇಲ್ಲಿ ಸದೃಢ ಬುಧದೇವನ ಗೋಚರವು ನಿಮಗೆ ಮೊಟ್ಟ ಮೊದಲಿಗೆ ಧನ ಸಂಬಂಧಿ ಸಮಸ್ಯೆಗಳನ್ನು ಅಂತ್ಯವಾಗಿಸಲಿದೆ. ಈ ಅವಧಿಯಲ್ಲಿ ಸಾಲದಿಂದ ಮುಕ್ತಿ ಹೊಂದಲು ಉತ್ತಮ ಮಾರ್ಗವೊಂದರ ಗೋಚರ ನಿಮಗೆ ಉಂಟಾಗಲಿದೆ. ನಿಮ್ಮ ಜಾಣತನ, ನಿಮ್ಮ ಕಾರ್ಯಕ್ಷಮತೆ ಮತ್ತು ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ವೇಗ ಈಗ ವೃದ್ಧಿಗೊಳ್ಳಲಿದೆ. ಇಲ್ಲಿ ಆಲಸ್ಯತನದಿಂದ ಹೊರಬರಲಿರೋ ನೀವು ಅತ್ಯಂತ ವೇಗದಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿದ್ದೀರಿ. ಜತೆಗೆ ಇಲ್ಲಿ ನಿಮಗೆ ಸಫಲತೆಯು ನಿಮ್ಮ ಕಾರ್ಯವೇಗದಷ್ಟೇ ವೇಗವಾಗಿ ಲಭಿಸಲಿದೆ. ಈಗ ನಿಮ್ಮ ಸುತ್ತಮುತ್ತಲಿದ್ದ ಶತ್ರುಗಳು ಕಾಣೆಯಾಗಲಿದ್ದಾರೆ. ಇಲ್ಲಿ ನಿಮ್ಮ ಶತ್ರುಗಳು ಸಹ ನಿಮ್ಮ ಮಿತ್ರತ್ವವನ್ನು ಪಡೆಯಲು ಹಾತೊರೆಯಲಿದ್ದಾರೆ. ಜತೆಗೆ ನಿಮ್ಮ ವಾಣಿಯಲ್ಲಿನ ಮಧುರತೆಯಿಂದಾಗಿ ಜನರು ನಿಮ್ಮತ್ತ ಆಕರ್ಷಿತರಾಗಲಿದ್ದಾರೆ. ಈ ಸಮಯದಲ್ಲಿ ವಕೀಲರು, ಜಡ್ಜ್, ಸಲಹೆಗಾರರು ಸೇರಿದಂತೆ ದಂತವೈದ್ಯಕೀಯ ಕ್ಷೇತ್ರ ಮತ್ತು ಕಾಮರ್ಸ್ ಸೆಕ್ಟರ್ನಿಂದ ನಿಮಗೆ ಲಾಭದ ಪ್ರಾಪ್ತಿಯಾಗಲಿದೆ. ಅಲ್ಲದೆ ಇಲ್ಲಿ ನಿಮಗೆ ಬ್ಯಾಂಕಿಂಗ್ ಸೆಕ್ಟರ್ನಿಂದಲೂ ಧನ ಸಂಪಾದಿಸಲು ಸಾಧ್ಯವಾಗಲಿದೆ. ಜತೆಗೆ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ನ ಯೋಗಗಳು ನಿರ್ಮಾಣವಾಗಲಿವೆ. ಈ ಸಮಯದಲ್ಲಿ ನೀವು ಉತ್ತಮ ವಕ್ತಾರರಾಗಿಯೂ ಸಾಬೀತಾಗಲಿದ್ದೀರಿ. ಹಾಗೆ ಇಲ್ಲಿ ಗಾಯಕರು ಮತ್ತು ಲೇಖಕರಿಗೂ ಉತ್ತಮ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಜತೆಗೆ ಇಲ್ಲಿ ಕೃಷಿಕರ ಪಾಲಿಗೂ ಕೂಡ ಸಮಯ ಉತ್ತಮವಾಗಿರಲಿದ್ದು, ಹೊಲ ಮನೆ ಕೆಲಸ ನಿಮಗೆ ಹೆಚ್ಚು ಲಾಭವನ್ನು ತಂದು ಕೊಡಬಹುದಾಗಿದೆ. ಅದರಲ್ಲೂ ತರಕಾರಿ, ದವಸ ಧಾನ್ಯಗಳ ಮಾರಾಟದಿಂದ ಧನ ಸಂಪಾದಿಸಬಲ್ಲ ಅವಕಾಶ ನಿಮ್ಮ ರಾಶಿಯ ಜಾತಕದವರಿಗೆ ಅವಶ್ಯಕವಾಗಿ ಲಭಿಸಲಿದೆ. ಈ ಎಲ್ಲ ಕಾರ್ಯಗಳು ನಿಮಗೆ ಇಲ್ಲಿ ಆರ್ಥಿಕ ಸದೃಢತೆಯನ್ನು ಕರುಣಿಸಲಿವೆ. ಅಲ್ಲದೆ news paper, radio jockey, reporter ಈ ಸಮಯದಲ್ಲಿ ಧನ ಸಂಪಾದನೆಯ ಅನೇಕ ಅವಕಾಶಗಳನ್ನು ಪಡೆದುಕೊಳ್ಳಲಿದ್ದಾರೆ. ಈ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಆಹಾರ ಪಾನೀಯ ವ್ಯಾಪಾರದಲ್ಲಿಯೂ ಭರಪೂರ ರೀತಿಯ ಲಾಭ ಕಂಡುಬರಲಿದೆ. ಜತೆಗೆ ಜ್ಯೋತಿಷ್ಯ ವಿದ್ಯೆ ಅಥವಾ ವೈಜ್ಞಾನಿಕ ಕ್ಷೇತ್ರದಿಂದಲೂ ಧನ ಸಂಪಾದಿಸಬಹುದಾಗಿದೆ. ಇಲ್ಲಿ ಬುಧನ ರಾಶಿ ಪರಿವರ್ತನೆಯು ನಿಮಗೆ ಪಾಲುದಾರಿಕೆಯ ವ್ಯವಹಾರದಲ್ಲಿ ಅಧಿಕ ಲಾಭವನ್ನು ಕರುಣಿಸಲಿದೆ. ಈ ಸಮಯದಲ್ಲಿ ಪಾಲುದಾರರ ವಿಶೇಷ ಸಹಕಾರ ಲಭಿಸುವ ಕಾರಣದಿಂದಾಗಿ ವ್ಯಾಪಾರದಲ್ಲಿನ ಪ್ರಮಾದಗಳನ್ನು ಸುಧಾರಿಸಲಿದ್ದು, ಈ ಮೂಲಕ ವ್ಯಾಪಾರದಲ್ಲಿ ಉನ್ನತಿಯನ್ನ ಪಡೆದುಕೊಳ್ಳಲು ಸಾಧ್ಯವಾಗಲಿದೆ. ದೊಡ್ಡ ದೊಡ್ಡ ಡೀಲ್ಗಳನ್ನು ಈ ಅವಧಿಯಲ್ಲಿ ನೀವು ನಿಮ್ಮದಾಗಿಸಿಕೊಳ್ಳಬಹುದಾಗಿದೆ. ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಸಾಕಷ್ಟು ಉಚ್ಚ ಸ್ತರದಲ್ಲಿ ಕಾಣಿಸಿಕೊಳ್ಳಲಿದೆ. ಆತ್ಮಿಕ ಮತ್ತು ಶಾರೀರಿಕ ಬಲವೂ ಕೂಡ ಉಚ್ಚ ಸ್ತರದಲ್ಲಿಯೇ ಇರಲಿದೆ. ಜತೆಗೆ ಇಲ್ಲಿ ನೀವು ಅಲ್ಲದೆ ವಿದೇಶಕ್ಕೆ ಹೊರಡಬೇಕು ಎಂದುಕೊಂಡಿದ್ದರೆ ಅದಕ್ಕೂ ಈ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ವಿದೇಶದಿಂದಾಗಿ ನಿಮಗೆ ಲಾಭವಾಗಲಿದೆ. ಇಲ್ಲಿ ಚತುರ್ಥ ಭಾವದಲ್ಲಿ ಬುಧ ಮತ್ತು ಸೂರ್ಯದೇವನ ಯುತಿಯಿಂದ ನಿರ್ಮಾಣಗೊಳ್ಳಿರುವ ಬುಧಾದಿತ್ಯ ರಾಜಯೋಗವು ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ವಿಶೇಷ ಪ್ರಬಲತೆಯನ್ನು ಸಹ ಉಂಟು ಮಾಡಲಿದೆ. ಇಲ್ಲಿ ವ್ಯಾಪಾರದಲ್ಲಿ ನಿಮಗೆ ಖಂಡಿತ ಹೊಸ ಹೊಸ ಅವಕಾಶಗಳು ದೊರಕಲಿವೆ. ವಿಶೇಷವಾಗಿ ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದ ದಿಗ್ಗಜರೊಂದಿಗೆ ಸಂಪರ್ಕ ಬೆಳೆಸಿಕೊಳ್ಳಲಿದ್ದು, ಅವರ ಸಂಪರ್ಕ ಮಾತ್ರದಿಂದಲೇ ನಿಮಗೆ ವಿಶೇಷ ಪ್ರಗತಿಯ ಅವಕಾಶಗಳು ಲಭಿಸಲಿವೆ. ಇಲ್ಲಿ ಅನೇಕ ಜಾತಕದವರು ಹೊಸ ವ್ಯಾಪಾರ ಅಥವಾ ಪ್ರಸ್ತುತ ವ್ಯಾಪಾರದ ವಿಸ್ತಾರಕ್ಕೆ ಮುಂದಾಗುವಂತೆಯೂ ಕಂಡುಬರಲಿದ್ದು, ಇದು ಕೂಡ ನಿಮಗೆ ಸಹಕಾರಿಯಾಗಿ ಕಂಡುಬರಲಿದೆ. ಇಲ್ಲಿ ಮಾತಾಪಿತೃವಿನ ವಿಶೇಷ ಸಹಕಾರ ನಿಮಗೆ ಅನೇಕ ರೀತಿಯ ಯಶಸ್ಸಿಗೂ ಕಾರಣವಾಗಲಿದೆ. ಇನ್ನು ನೌಕರಸ್ಥ ಜಾತಕದವರು ಸಹ ತಮ್ಮ ಕಾರ್ಯಸ್ಥಳದಲ್ಲಿ ಅತ್ಯಂತ ವಿಶೇಷ ಪ್ರಖರತೆಯಿಂದ ಕಾರ್ಯನಿರ್ವಹಿಸಲಿದ್ದು, ಇಲ್ಲಿ ಇತರ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸುವ ಯೋಗವಿರಲಿವೆ. ಇದರ ಜೊತೆಗೆ ಇಲ್ಲಿ ಬುಧನ ಈ ರಾಶಿ ಪರಿವರ್ತನೆಯು ನಿಮ್ಮ ಪರಿವಾರದಲ್ಲಿ ಮಾಂಗಲಿಕ ಕಾರ್ಯಗಳು ಸಂಪನ್ನಗೊಳ್ಳುವ ಯೋಗ ನಿರ್ಮಿಸಲಿವೆ. ಒಂದೊಮ್ಮೆ ಪರಿವಾರದಲ್ಲಿ ಯಾರದ್ದಾದರೂ ವಿವಾಹ ನೆರವೇರುತ್ತಿಲ್ಲವೆನ್ನುವುದಾದರೆ ಈಗ ಸಮಯ ಸೂಕ್ತವಾಗಿರಲಿದ್ದು ಅವರ ವಿವಾಹ ಈಗ ಸಂಪನ್ನವಾಗಲಿದೆ. ಜತೆಗೆ ಪರಿವಾರದಲ್ಲಿ ಸಂತಾನದ ಕೊರತೆ ಕಾಡುತ್ತಲಿದ್ದರೆ ಆ ಕೊರತೆಯೂ ಸಹ ಈಗ ಪೂರ್ತಿಯಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಏಕತೆ, ಒಗ್ಗಟ್ಟು ಕಂಡು ಬರಲಿದೆ. ಪರಿವಾರದಲ್ಲಿ ಸಮತೋಲನದ ಪರಿಸ್ಥಿತಿ ಇರಲಿದ್ದು ಪರಿವಾರ ಸದಸ್ಯರ ಮಧ್ಯದಲ್ಲಿ ಪ್ರೇಮ ಮತ್ತು ವಿಶ್ವಾಸದ ವೃದ್ಧಿಯಾಗಲಿದೆ. ಜತೆ ಜತೆಗೆ ನಿಮ್ಮ ಲಾಭಸ್ಥಾನದ ಸ್ವಾಮಿ ಬುಧನೇ ಆಗಿರುವುದರಿಂದಾಗಿ ಇಲ್ಲಿ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಿಂದ ನಿಮಗೆ ಲಾಭವಾಗಬಹುದಾಗಿದೆ. ಅಲ್ಲದೆ ಬುಧನ ಸದೃಢ ಸ್ಥಿತಿಯು ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಂದಲೂ ಮುಕ್ತಿ ಕರುಣಿಸಲಿದೆ. ದೀರ್ಘಕಾಲದಿಂದ ದಂತ ರೋಗ ನಿಮಗೆ ಬಾಧಿಸುತ್ತಲಿದ್ದರೆ ಈಗ ಅದರಿಂದಲೂ ನೀವು ಮುಕ್ತರಾಗಲಿದ್ದೀರಿ. ಸಮಯವು ನಿಮ್ಮ ಪಾಲಿಗೆ ಅತ್ಯಂತ ವಿಶೇಷವಾಗಿ ಗೋಚರಿಸಲಿದೆ. ಆದಾಗ್ಯೂ ಇಲ್ಲಿ ಬುಧದೇವನೊಟ್ಟಿಗೆ ಕೇತು ಗ್ರಹದ ಉಪಸ್ಥಿತಿಯೂ ಇರಲಿದ್ದು ಈ ಅವಧಿಯಲ್ಲಿ ನಿಮಗೆ ಅವೈದ್ಯ ಸಂಬಂಧಗಳತ್ತ ಆಕರ್ಷಣೆ ಉಂಟಾಗಬಹುದಾದ ಸಾಧ್ಯತೆ ಇರಲಿದ್ದು ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ನೀವು ನಿಮ್ಮ ಸಂಬಂಧಗಳ ಪ್ರತಿ ಅತ್ಯಂತ ಪಾರದರ್ಶಕವಾಗಿರಬೇಕು. ಇಲ್ಲಿ ಸಂಗಾತಿಯೊಂದಿಗೆ ಹೆಚ್ಚು ಹೆಚ್ಚು ಸಮಯ ವ್ಯತೀತ ಮಾಡುವ ಅವಕಾಶ ಲಭಿಸಲಿದ್ದು ಈ ಅವಕಾಶಗಳನ್ನು ಬಳಸಿಕೊಳ್ಳುವುದರ ಮೂಲಕ ಸಂಗಾತಿಯ ಭಾವನೆಗಳಿಗೂ ಸ್ಪಂದಿಸಬೇಕು. ಇದರ ಜೊತೆಗೆ ಇಲ್ಲಿ ಕೇತು ಗ್ರಹವು ನಿಮಗೆ ನಿಗೂಢ ವಿಷಯಗಳ ಕುರಿತಾಗಿಯೂ ಹೆಚ್ಚು ಆಸಕ್ತಿಯನ್ನ ಕೆರಳಿಸಲಿದ್ದಾನೆ. ಇಲ್ಲಿ ಧರ್ಮ ಕರ್ಮಗಳ ಕುರಿತಾಗಿಯೂ ಆಸಕ್ತಿ ಹೆಚ್ಚಿಸಲಿದ್ದಾನೆ. ವಿಶೇಷವಾಗಿ ಇಲ್ಲಿ ನೀವು ಜ್ಯೋತಿಷ್ಯಶಾಸ್ತ್ರ, ತಂತ್ರಮಂತ್ರಗಳ ಕುರಿತಾಗಿ ಅಧ್ಯಯನಕ್ಕೂ ಮುಂದಾಗುವಂತೆ ಕಂಡುಬರಲಿದ್ದು ಈ ಸಂಬಂಧ ನಿಮ್ಮ ಅಗತ್ಯತೆಗೆ ತಕ್ಕಂತೆ ವರ್ತಿಸಬೇಕಾಗುವುದು. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ಮಹಾ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭ ಫಲಗಳಿಂದ ಕೂಡಿರಲಿದ್ದು ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ಪ್ರತಿ ಬುಧವಾರದ ದಿನದಂದು ಗಣೇಶ ಭಗವಾನನಿಗೆ ದೂರ್ವೆಯನ್ನ ಅರ್ಪಿಸುವುದರ ಮೂಲಕ ಆರಾಧನೆ ಮಾಡುವುದು, ಜತೆಗೆ ವಿಷ್ಣು ಸಹಸ್ರನಾಮದ ಪಠಣೆ ಮಾಡುವುದು ಉತ್ತಮವಾಗಿರಲಿದ್ದು ಇದರಿಂದಾಗಿ ಬುಧದೇವನ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಳ್ಳುವುದರ ಮೂಲಕ ಶುಭ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ವೀಕ್ಷಕರೇ, ಬುಧದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.